ರಾಜ್ಯದಲ್ಲಿ ಹಲವಾರು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ನಡೆಯುತ್ತಿದ್ದು, ಅಂತಿಮವಾಗಿ ನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ರಂದು ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನದಾಸ್ ಅವರು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯಲ್ಲಿ ವಿಶೇಷವಾಗಿ ರಾಜ್ಯದ ಬಲಗೈ ಸಂಬಂಧಿತ ಜಾತಿಗಳಿಗೆ ಅನ್ಯಾಯವೆಸಗಿದ್ದಾರೆ ಮತ್ತು ತಪ್ಪು ಅಂಕಿ ಅಂಶಗಳ ಮಾಹಿತಿ ನೀಡಿ ಬಲಗೈ ಸಂಬಂಧಿತ ಜಾತಿಗಳಿಗೆ ಸಂಪೂರ್ಣವಾದ ಮತ್ತು ಅವೈಜ್ಞಾನಿಕ ಅಂಕಿ ಸಂಖ್ಯೆಗಳನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದನ್ನು ಖಂಡಿಸಿ ನಿನ್ನೆ ದಿನಾಂಕ ಹತ್ತು ಆಗಸ್ಟ್ ಇಪ್ಪತ್ತೈದು ರಂದು ಮಧ್ಯಾಹ್ನ ಎರಡು ಗಂಟೆಗೆ ಬೀದರ್ ನಗರದ ಡಾ. ಅಂಬೇಡ್ಕರ್ ಭವನ ಜನವಾಡ ರಸ್ತೆಯಲ್ಲಿ ಸಮಾಜದ ಮತ್ತು ಧಮ್ಮ ಆಚಾರ್ಯ ಶ್ರೀ ಮಿಲಿಂದ್ ಗುರೂಜಿ ಅವರ ಅಧ್ಯಕ್ಷತೆಯಲ್ಲಿ ಬೀದರ ಜಿಲ್ಲೆಯ ಸಮಸ್ತ ಬಲಗೈ ಜಾತಿಗೆ ಸಂಬಂಧಪಟ್ಟ ಹೋರಾಟಗಾರರು, ಸಂಘಟನೆಯ ಮುಖಂಡರುಗಳು, ಸಮಾಜದ ಹಿರಿಯ ಮುಖಂಡರುಗಳು, ಸರ್ಕಾರಿ ಅರೆ ಸರ್ಕಾರಿ ನಿವೃತ್ತ ಅಧಿಕಾರಿಗಳು, ಸಮಾಜದ ಚಿಂತಕರು, ಹೋರಾಟಗಾರರು, ಮಹಿಳೆಯರು, ಅಲ್ಲದೆ ಬೀದರ್ ನಗರದ ಸುತ್ತಮುತ್ತಲಿನ ಓಣಿಯ ನೂರಾರು ಯುವಕರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಅಲ್ಲದೆ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳು ತುರ್ತು ಸಭೆ ಸೇರಿ ನ್ಯಾಯಮೂರ್ತಿ ನಾಗಮೋಹನದಾಸರ ವರದಿಯನ್ನು ಖಂಡಿಸಿ ಒಪ್ಪಿಗೆ ನೀಡಬಾರದೆಂದು ಒಕ್ಕೂರಿನಿಂದ ನಿರ್ಣಯಿಸಿ ವರದಿಯನ್ನು ಖಂಡಿಸಿ ಸರ್ಕಾರಕ್ಕೆ ಮನವಿ ಹಾಗೂ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮವನ್ನು ಬೀದರ್ ನಗರದ ಡಾ. ಬಿಆರ್ ಅಂಬೇಡ್ಕರ್ ವೃತ್ತದ ಎದುರುಗಡೆ ಹದಿನಾಲ್ಕನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾವಿರಾರು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಸೇರಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟವರಿಗೆ ಮನವಿ ಸಲ್ಲಿಸಲು ನಿರ್ಣಯಿಸಿ ಸಭೆಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಮಾಡಲಾಯಿತು. ಸುಮಾರು ನಾಲ್ಕು ಗಂಟೆಗಳ ಕಾಲ ನಡೆದ ಈ ತುರ್ತು ಸಭೆಯಲ್ಲಿ ಚರ್ಚಿಸಲಾಯಿತು. ಸದರಿ ಸಭೆಯಲ್ಲಿ ನಾವು ಯಾವುದೇ ಸಮಾಜಕ್ಕೆ ವಿರೋಧ ವ್ಯಕ್ತಪಡಿಸದೆ ನಮ್ಮ ಬಲಗೈ ಸಮಾಜಕ್ಕೆ ನಾಗಮೋಹನದಾಸ್ ವರದಿಯಿಂದ ಆಗಿರುವ ಅನ್ಯಾಯವನ್ನು ಸರಿಪಡಿಸಲು ಈ ಸಭೆಯಲ್ಲಿ ಒಂದು ಸಾಲಿನ ನಿರ್ಣಯವನ್ನು ತೆಗೆದುಕೊಂಡು ಬೃಹತ್ ಪ್ರತಿಭಟನೆ ಹೋರಾಟ ಹಮ್ಮಿಕೊಳ್ಳಲು ಬೀದರ್ ಜಿಲ್ಲಾ ಬಲಗೈ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ ಹೊಲೆಯ ಸಂಬಂಧಿತ ಜಾತಿಗಳ ಸಮೂಹ ವತಿಯಿಂದ ಹದಿನಾಲ್ಕನೇ ಆಗಸ್ಟ್ ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ರಂದು ಬೀದರ ಜಿಲ್ಲೆಯ ಸಮಸ್ತ ಬಲಗೈ ಸಮಾಜದ ಬಾಂಧವರು ತಮ್ಮ ತಮ್ಮ ಜೊತೆಗೆ ನಮಗೆ ಆದ ಅನ್ಯಾಯದ ವಿರುದ್ಧ ಪ್ರತಿಭಟಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಬೀದರ ನಗರದಲ್ಲಿ ಐತಿಹಾಸಿಕ ಇತಿಹಾಸವನ್ನು ಸೃಷ್ಟಿಸಲು ಸಾಕ್ಷಿಯಾಗಬೇಕು ಮತ್ತು ಈ ವರದಿಯಿಂದ ನಮ್ಮ ಮುಂದಿನ ಪೀಳಿಗೆಗೆ ಅನ್ಯಾಯವಾಗದನ್ನು ಮನಗಂಡು ಅವೈಜ್ಞಾನಿಕ ವರದಿಯನ್ನು ಸಂಪೂರ್ಣ ತಿರಸ್ಕರಿಸಬೇಕು ಹಾಗೂ ಬಲಗೈ ಸಂಬಂಧಿತ ಜಾತಿಗಳಿಗೆ ಎಂಟು ಶೇಕಡ ಪ್ರತಿಶತ ಮೀಸಲಾತಿ ಕಲ್ಪಿಸುವಂತೆ ಮತ್ತು ಈ ವರದಿಯಿಂದಾಗುವ ಅನ್ಯಾಯವನ್ನು ಸರಿಪಡಿಸುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸುವುದಕ್ಕಾಗಿ ಬಲಗೈ ಒಳಮೀಸಲಾತಿ ಹೋರಾಟ ಸಮಿತಿ ಬೀದರ ವತಿಯಿಂದ ಪತ್ರಿಕೆ ಪ್ರಕಟಣೆ ಮುಖಾಂತರ ಮುಖಂಡರುಗಳಾದ ಮಾರುತಿ ಬೌದ್ಧೆ, ಅನಿಲಕುಮಾರ ಬೆಲ್ದಾರ್, ರಮೇಶ್ ಡಾಕುಳಗಿ, ಬಾಬು ಪಾಸ್ವಾನ, ವಿಠ್ಠಲದಾಸ ಪ್ಯಾಗೆ, ಡಾ. ಕಾಶಿನಾಥ ಚೆಲ್ವಾ, ಶ್ರೀಪತ್ರಾವ್ ದೀನೆ, ಮಹೇಶ ಗೋರನಾಳಕರ್, ವಿನಯ ಮಾಳಗೆ, ವಿನೋದ ಅಪ್ಪೆ, ಅಲ್ಲದೆ ಬಲಗೈ ಒಳಮೀಸಲಾತಿ ಹೋರಾಟ ಸಮಿತಿಯ ಸದಸ್ಯರುಗಳು ಜಂಟಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.
ಬುದ್ಧಾಯ ಜೈ ಭೀಮ್.
ಆ, ದಿನಾಂಕ ಹದಿನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಬೀದರ್ ಜಿಲ್ಲೆಯ ಎಲ್ಲ ಹೊಲೆಯ ಸಮು ಸಮಾಜದ ಎಲ್ಲ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಎಷ್ಟು ಜನರಿಗೆ ಮೀಸಲಾತಿ ಬೇಕು, ಡಾಕ್ಟರ್ ಆಗೋದಂತ ಇಷ್ಟ ಅದ, ಇಂಜಿನಿಯರ್ ಆಗಬೇಕಂತದ, ಯಾರಿಗೆ ಶಾಲೆ ಓದಬೇಕು, ಯಾರಿಗೆ ಲೋನ್ ಬೇಕು, ಯಾರು ಇವತ್ತು ನೌಕರಿ ಮೇಲೆ ಇದ್ರಿ, ಇದು ನಿಮ್ಗೆ ಮುಂದಿನ ಪೀಳಿಗೆ ಕೂಡ ಅದು ಎಲ್ಲ ಬೇಕಾಗಿನ ಜರೂರತ್ತದ. ನೀವು ಎಲ್ಲರೂ ಹದಿನಾಲ್ಕನೇ ತಾರೀಕಿಗೆ ಹೊಲೆಯ ಸಮಾಜದ ಪ್ರತಿಯೊಂದು ಕೂಸು ಹಿಡ್ಕೊಂಡು ಹಿರಿಯರ್ತನ ಎಲ್ಲರೂ ಅಂಬೇಡ್ಕರ್ ಚೌಕ್ ಬಲ್ಲಿ ಬರಬೇಕು ಮುಂಜಾನೆ ಗ್ಯಾರಕ. ಅಲ್ಲಿಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಅಲ್ಲಿಂದು ಒಂದು ರೂಟ್ ಮ್ಯಾಪ್ ಅದ, ರೂಟ್ ಮ್ಯಾಪ್ ಮೂಲಕ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಏನು ನಾಗಮೋಹನ್ ದಾಸ್ ಅವರು ವಿಶೇಷವಾಗಿ ಹೊಲೆಯ ಸಮಾಜಕ್ಕೆ ಮರಣ ಶಾಸನ ಬರೆದಿಟ್ರೆ ನಾವು ಇದು ಒಪ್ಪಲ್ಲೇವು, ನಿಮ್ಮದು ಏನು ತಿರಸ್ಕಾರ ಮಾಡ್ತೇವೆ ನಿಮ್ಮ ವರದಿ ಅಂತ ಹೇಳೋದು ಭಾಳ ಗಟ್ಟಿ ಅವಾಜ್ನಿಂದ ಹೇಳೋದದ. ನೀವೆಲ್ಲರೂ ಬರ್ತೀರಿ ಅಂತೇಳಿ ನಾವು ನಂಬಿದೀವಿ. ಮತ್ತು ಇದು ಎಷ್ಟು ಜನ ನೋಡ್ತಾ ಇದ್ರಿ ನೀವು, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ನೆಂಟೂರು ನೆಲ್ಲೂರು ಹೆಂಗೆ ಮದಿ ಸಮಾರಂಭ ಆಗಿರಲಿ, ಚೌದ ಏಪ್ರಿಲ್ಕ ಛೇ ಡಿಸೆಂಬರ್ಕ ಹೆಂಗೆ ಸ್ವಾಭಿಮಾನದಿಂದ ನೀವು ಎಲ್ಲರೂ ಬರ್ತೀರಿ, ಆ ರೀತಿ ನೀವು ಬರ್ಬೇಕಂತೇಳಿ ನಾನು ಮನವಿ ಮಾಡ್ಕೊತೀನಿ. ನಮೋ ಬುದ್ಧ, ಜೈ ಭೀಮ್.
ತಮ್ಮ ಮಾಧ್ಯಮದ ಮುಖಾಂತರ ನಾನು ಅನಿಲ್ ಕುಮಾರ್ ಬೇಲ್ದಾರ್, ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಬೀದರ್ ಜಿಲ್ಲೆಯ ಎಲ್ಲ ವಲಯ ಸಂಬಂಧಿತ ಎಡಗೈ ಸಮಾಜದ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈಗಾಗಲೇ ತಮಗೆ ಗೊತ್ತು, ಶ್ರೀ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸರ್ಕಾರಕ್ಕೆ ಕೈ ಸೇರಿದೆ. ನಾಲ್ಕನೇ ಆಗಸ್ಟಿಗೆ ವರದಿ ಕೊಟ್ಟಿದ್ದಾರೆ. ಆ ವರದಿ ಇವತ್ತು ಎಲ್ಲ ಕಡೆ ಸೋರಿಕೆಯಾಗಿ ಇವತ್ತು ಪತ್ರಿಕೆ ಮುಖಾಂತರ ಪ್ರತಿಯೊಬ್ಬರಿಗೆ ಗೊತ್ತಾಗಿದೆ ರಾಜ್ಯದ ಮನೆ ಮನೆಗಳಲ್ಲಿ. ಅದರಲ್ಲಿ ನಮ್ಮ ಬಲಗೈ ಸಂಬಂಧಿತ ವಲಯ ಸಮಾಜಕ್ಕೆ ಬಹಳಷ್ಟು ಅಂಕಿಅಂಶಗಳನ್ನು ಸುಳ್ಳು ದಾಖಲಾತಿ ತೋರಿಸಿ ಅ- ಅವೈಜ್ಞಾನಿಕ ವರದಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸ- ಸುಳ್ಳು ಸ ಮಾಹಿತಿಯನ್ನು ಸಲ್ಲಿಸಿದಾರಂತ ನಮಗೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ ಹದಿನಾಲ್ಕನೇ ಆಗಸ್ಟ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ಕುಟುಂಬದವರು ತಮ್ಮ ಸಮ ತಮ್ಮ ಮನೆಯ ಸದಸ್ಯರಲ್ಲದೆ ನೆರೆಯವರನ್ನ ಮತ್ತು ತಮ್ಮ ಗೆಳೆಯರನ್ನ ಈ ಒಂದು ಐತಿಹಾಸಿಕ ಪ್ರತಿಭಟನೆ ಬರಬೇಕು. ಯಾಕೆ ಬರ್ಬೇಕಂದ್ರೆ ಈ ಒಂದು ವರದಿ ಒಂದೇಳೆ ಸರ್ಕಾರ ಒಪ್ತು ಅಂದರೆ ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆಗೆ ಬಹಳ ಕಂಟಕ ಮತ್ತು ಅನ್ಯಾಯವಾಗದಿದೆ. ಸರ್ಕಾರದ ಇನ್ನು ಮುಂದೆ ಉದ್ಯೋಗ ಸಿಗಬೇಕಾದರೆ, ಯಾವುದೇ ಸೌಲಭ್ಯಗಳು ಸಿಗಬೇಕಾದರೆ ಈ ಒಂದು ಒಳ ಮೀಸಲಾತಿ ಬಹಳ ಮಹತ್ವ ಆ, ಪಡೆದಿದೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಇವತ್ತು ನಾವು ಈಗಾಗಲೇ ಪತ್ರಿಕೆ ಮುಖಾಂತರ, ಪ- ಪತ್ರಿಕಾಗೋಷ್ಠಿ ಮುಖಾಂತರ ಮತ್ತು ನಿನ್ನೆ ಡಾಕ್ಟರ್ ಅಂಬೇಡ್ಕರ್ ಭವನ ಜನವಾಡ ರಸ್ತೆಯಲ್ಲಿ ನಮ್ಮ ಸಮಾಜದ ಬಾಂಧವರು ನೂರಾರು ಮಂದಿ ಸೇರಿಕೊಂಡು ಸಭೆಯನ್ನ ಮಾಡಿ ಒಕ್ಕೂರಲಿಂದ ಎಲ್ಲರೂ ಒಮ್ಮತದಿಂದ ಸಾವಿರಾರು ಸಂಖ್ಯೆಯಲ್ಲಿ ಸೇರಿಸಬೇಕು, ಈ ಹಿಂದೇನೂ ಆಗಬಾರ್ದು. ಆ ಥರ ಇದು ಸ್ವಯಂ ಆ, ಕರೆ ಕೊಡ್ತಾ ಇದ್ದೀವಿ. ಇದು ಎಲ್ಲರದು ಪ್ರತಿಯೊಬ್ಬರ ಕರ್ತವ್ಯ ಇದೆ. ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿ ನಾವು ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಸಲ್ಲಿಸಲು ತಮ್ಮೆಲ್ಲರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ಬಲಗೈ ಸಮುದಾಯಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ಹೊಲೆಯ ಸ ಹೊಲೆಯ ಸಂಬಂಧಿತ ಜಾತಿಗಳ ಸಮೂಹದಿಂದ ದಿನಾಂಕ ಹದಿನಾಲ್ಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಬೀದರ್ ನಗರದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ತಿರ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬೀದರ್ ಜಿಲ್ಲೆ ಎಲ್ಲ ದಲಿತ ಸ ನಮ್ಮ ಬಲಗೈ ಸಮುದಾಯದ ಮುಖಂಡರು, ಎಲ್ಲ ಸಮುದಾಯದ ಅಣ್ಣ ತಮ್ಮಂದಿರು, ತಾಯಂದಿರು, ಅಕ್ಕ ತಂಗಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ರ್ಯಾಲಿಯನ್ನು ಯಶಸ್ವಿ ಮಾಡಬೇಕು. ನಾಗಮೋಹನ್ ದಾಸ್ ವರದಿಯನ್ನು ನಾವು ಸಂಪೂರ್ಣವಾಗಿ ತಿರಸ್ಕಾರ ತಿರಸ್ಕಾರ ಮಾಡಬೇಕಂತ ಹೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಕ್ಕೆ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ ಜಿಲ್ಲೆ ಎಲ್ಲ ಅಣ್ಣ ತಮ್ಮಂದಿರು, ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ರ್ಯಾಲಿಯನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಭಾರತ್. ನಾ ಬಾಬು ಪಾಸ್ವಾನ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ್, ಬೀದರ್.
ತಮ್ಮ ಮಾಧ್ಯಮದ ಮುಖಾಂತರ ನಾನು ಅನಿಲ್ ಕುಮಾರ್ ಬೇಲ್ದಾರ್, ಸಂವಿಧಾನ ಸಂರಕ್ಷಣಾ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಬೀದರ್ ಜಿಲ್ಲೆಯ ಎಲ್ಲ ವಲಯ ಸಂಬಂಧಿತ ಎಡಗೈ ಸಮಾಜದ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈಗಾಗಲೇ ತಮಗೆ ಗೊತ್ತು, ಶ್ರೀ ನಾಗಮೋಹನ್ ದಾಸ್ ಅವರ ವರದಿಯನ್ನು ಸರ್ಕಾರಕ್ಕೆ ಕೈ ಸೇರಿದೆ. ನಾಲ್ಕನೇ ಆಗಸ್ಟಿಗೆ ವರದಿ ಕೊಟ್ಟಿದ್ದಾರೆ. ಆ ವರದಿ ಇವತ್ತು ಎಲ್ಲ ಕಡೆ ಸೋರಿಕೆಯಾಗಿ ಇವತ್ತು ಪತ್ರಿಕೆ ಮುಖಾಂತರ ಪ್ರತಿಯೊಬ್ಬರಿಗೆ ಗೊತ್ತಾಗಿದೆ ರಾಜ್ಯದ ಮನೆ ಮನೆಗಳಲ್ಲಿ. ಅದರಲ್ಲಿ ನಮ್ಮ ಬಲಗೈ ಸಂಬಂಧಿತ ವಲಯ ಸಮಾಜಕ್ಕೆ ಬಹಳಷ್ಟು ಅಂಕಿಅಂಶಗಳನ್ನು ಸುಳ್ಳು ದಾಖಲಾತಿ ತೋರಿಸಿ ಅವೈಜ್ಞಾನಿಕ ವರದಿಯನ್ನು ತಯಾರಿಸಿ ಸರ್ಕಾರಕ್ಕೆ ಸುಳ್ಳು ಸ ಮಾಹಿತಿಯನ್ನು ಸಲ್ಲಿಸಿದಾರಂತ ನಮಗೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ ಹದಿನಾಲ್ಕನೇ ಆಗಸ್ಟ್ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ಕುಟುಂಬದವರು ತಮ್ಮ ಸಮ್ಮ ತಮ್ಮ ಮನೆಯ ಸದಸ್ಯರಲ್ಲದೆ ನೆರೆಯವರನ್ನ ಮತ್ತು ತಮ್ಮ ಗೆಳೆಯರನ್ನ ಈ ಒಂದು ಐತಿಹಾಸಿಕ ಪ್ರತಿಭಟನೆ ಬರಬೇಕು. ಯಾಕೆ ಬರ್ಬೇಕಂದ್ರೆ ಈ ಒಂದು ವರದಿ ಒಂದೇಳೆ ಸರ್ಕಾರ ಒಪ್ತು ಅಂದರೆ ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆಗೆ ಬಹಳ ಕಂಟಕ ಮತ್ತು ಅನ್ಯಾಯವಾಗದಿದೆ. ಸರ್ಕಾರದ ಇನ್ನು ಮುಂದೆ ಉದ್ಯೋಗ ಸಿಗಬೇಕಾದರೆ, ಯಾವುದೇ ಸೌಲಭ್ಯಗಳು ಸಿಗಬೇಕಾದರೆ ಈ ಒಂದು ಒಳ ಮೀಸಲಾತಿ ಬಹಳ ಮಹತ್ವ ಪಡೆದಿದೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಇವತ್ತು ನಾವು ಈಗಾಗಲೇ ಪತ್ರಿಕೆ ಮುಖಾಂತರ, ಪತ್ರಿಕಾಗೋಷ್ಠಿ ಮುಖಾಂತರ ಮತ್ತು ನಿನ್ನೆ ಡಾಕ್ಟರ್ ಅಂಬೇಡ್ಕರ್ ಭವನ ಜನವಾಡ ರಸ್ತೆಯಲ್ಲಿ ನಮ್ಮ ಸಮಾಜದ ಬಾಂಧವರು ನೂರಾರು ಮಂದಿ ಸೇರಿಕೊಂಡು ಸಭೆಯನ್ನು ಮಾಡಿ ಒಕ್ಕೂರಲಿಂದ ಎಲ್ಲರೂ ಒಮ್ಮತದಿಂದ ಸಾವಿರಾರು ಸಂಖ್ಯೆಯಲ್ಲಿ ಸೇರಿಸಬೇಕು, ಈ ಹಿಂದೇನೂ ಆಗಬಾರ್ದು. ಆ ಥರ ಇದು ಸ್ವಯಂ ಕರೆ ಕೊಡ್ತಾ ಇದ್ದೀವಿ. ಇದು ಎಲ್ಲರದು ಪ್ರತಿಯೊಬ್ಬರ ಕರ್ತವ್ಯ ಇದೆ. ಪ್ರತಿಯೊಬ್ಬರು ಇದರಲ್ಲಿ ಭಾಗಿಯಾಗಿ ನಾವು ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಸಲ್ಲಿಸಲು ತಮ್ಮೆಲ್ಲರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ಜೈ ಭೀಮ್. ನಾನು ಸಂದೀಪ್ ಕಾಂಟೆ, ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ, ಬೀದರ್.
ಇವತ್ತು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಬಲಗೈ ಸಮುದಾಯಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ವತಿಯಿಂದ ಹದಿನಾಲ್ಕನೇ ತಾರೀಕೇನು ಈ ನಾಗಮೋಹನ್ ದಾಸ್ ಅವರೇನು ಸರ್ಕಾರದ ನೇತೃತ್ವದಲ್ಲಿ ಅವರ ನೇತೃತ್ವದಲ್ಲಿ ಸಮಿತಿ ಮಾಡಿತ್ತು. ಕಾಟಾಚಾರಕ್ಕಾಗಿ ಸುಮ್ಮನೆ ಸಮೀಕ್ಷೆ ಮಾಡಿ ಹಳೆ ವರದಿಯನ್ನೇ ಯಥಾವತ್ತಾಗಿ ಜಾರಿಗೊಳಿಸುವ ನಿಟ್ಟಿನಲ್ಲಿ ಏನು ಪ್ರಯತ್ನವನ್ನು ಮಾಡಿದಾರ. ಈ ಕಾಟಾಚಾರಕ್ಕಾಗಿ ಒಂದು ಸಮುದಾಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಮಾಡಿ ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಇದನ್ನು ವಿರೋಧಿಸಿ ಇದೇ ಹದಿನಾಲ್ಕು ತಾರೀಕಿನಂದು ನಮ್ಮ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಗೆ ಎಲ್ಲರೂ ತಮ್ಮ ಮುಂದಿನ ಪೀಳಿಗೆಗಾಗಿ, ನಮ್ಮ ಸಮುದಾಯದ ಏಳಿಗೆಗಾಗಿ ನಾವೀಗ ಹೋರಾಟ ಮಾಡಲಿಲ್ಲ ಅಂತಂತ ಅಂತ ಹೇಳಿದ್ರ ನಮಗ ಕ ನಮ್ದು ತಳಹದಿ ಕಟ್ಟಿಟ್ಟ ಬುತ್ತಿ ಅದ. ಹಾಗಾಗಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಪರಿವಾರದೊಂದಿಗೆ ಸಭೆ ಸಮಾರಂಭಗಳಲ್ಲಿ ಹೇಗೆ ಭಾಗವಹಿಸ್ತೇವೆ ನಾವು ಹಾಗಾಗಿ ಬಂದು ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಮತ್ತು ಆ ವರದಿ ಮಾಡಿರ್ತಕ್ಕಂಥವರಿಗೆ ಎಚ್ಚರಿಕೆ ನೀಡಲಿಕ್ಕೆ ನಾವೆಲ್ಲರೂ ಸಿದ್ಧರಾಗಿ ಬರ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತೇನೆ. ಜೈ ಭೀಮ್.
ಇದೇ ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರ ಇಪ್ಪತ್ತೈದರಂದು ಬೀದರ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಏನು ಇವತ್ತು ನ್ಯಾಯಮೂರ್ತಿ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಗೆ ಧಿಕ್ಕಾರವನ್ನು ಹಾಕುತ್ತಾ, ಆ ಒಂದು ವರದಿಗೆ ನಾವು ಯಾವುದೇ ರೀತಿ ಒಪ್ಪುವುದಿಲ್ಲ. ಏಕೆಂದರೆ ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್, ಬಲಗೈ ಸಮುದಾಯಕ್ಕೆ ಐದು ಪರ್ಸೆಂಟ್ ಅಂತ ಹೇಳಿ ಅವೈಜ್ಞಾನಿಕವಾಗಿ ಸಮೀಕ್ಷೆಯನ್ನು ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ. ಇದರ ಪ್ರಯುಕ್ತ ನಮ್ಮ ಸಮಾಜದ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗಿರುತ್ತದೆ. ಜನಸಂಖ್ಯೆಯಲ್ಲಿ ಬಲಗೈ ಸಮುದಾಯ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಎಲ್ಲಕ್ಕಿಂತ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಸಮುದಾಯ ಅದು ಬಲಗೈ ಸಮುದಾಯ. ಹಾಗಾಗಿ ಬಲಗೈ ಸಮುದಾಯಕ್ಕೆ ಯಾವುದೇ ರೀತಿ ಅನ್ಯಾಯ ಆದರೂ ಕೂಡ ನಾವು ಸಹಿಸೋದಿಲ್ಲ, ಆ ವರದಿಯನ್ನು ನಾವು ಒಪ್ಪುವುದಿಲ್ಲ, ಆ ವರದಿಗೆ ನಾವು ಧಿಕ್ಕಾರವನ್ನು ಸೇರುತ್ತೇವೆ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಯುವಕರು, ಚಿಂತಕರು, ನಮ್ಮ ಸಮಾಜದ ಹೊಲೆಯ ಸಮುದಾಯದ ನೌಕರಸ್ಥರು, ನಿವೃತ್ತ ನೌಕರಸ್ಥರು, ಯುವ ಮುಖಂಡರುಗಳು, ಯಾವುದೇ ಪಕ್ಷ ಭೇದ ಅನ್ನದೇ, ಹೊರ ಯಾವುದೇ ಸಂಘಟನೆ ಅನ್ನದೇ ತಾವೆಲ್ಲರೂ ಕೂಡ ತಮ್ಮ ಸಮಾಜದ ಒಳಿತಿಗಾಗಿ ಮತ್ತು ನಮ್ಮ ಮುಂದಿನ ಪೀಳಿಗೆಯ ಒಳಿತಿಗಾಗಿ ತಾವೆಲ್ಲರೂ ಕೂಡ ತಮ್ಮ ಸ್ವಾಭಿಮಾನದ ಹೋರಾಟಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವಿಶೇಷವಾದಂತಹ ಸೂಚನೆ, ತಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸ್ವಾಭಿಮಾನದ ಹೋರಾಟ ಮಾಡೋಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ತಾವು ಆ ಹೋರಾಟಕ್ಕೆ ಬರ್ತಕ್ಕಂಥ ಬರ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ತಮ್ಮ ಹತ್ರ ಇದ್ರೆ ಸೂಟನ್ನು ಹಾಕೊಂಡು ಬರಬೇಕು, ಇಲ್ಲ ಇಲ್ಲ ಅಂದ್ರೆ ಒಂದು ಒಳ್ಳೆ ಬಟ್ಟೆಯನ್ನು ಧರಿಸ್ಕೊಂಡು ಬಂದು ಬಾಬಾ ಸಾಹೇಬ್ರ ಮಕ್ಕಳಂತೇಳಿ ನಾವು ಶಿಸ್ತಿನ ಸಿಪಾಯಿಗೆ ಹೋರಾಟ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಜೈ ಭೀಮ್, ಜೈ ಸಂವಿಧಾನ್. ನನ್ನ ಹೆಸರು ಪ್ರದೀಪ್ ನಾಟಿಕರ್, ಜಿಲ್ಲಾಧ್ಯಕ್ಷರು, ಭಾರತೀಯ ವಿದ್ಯಾರ್ಥಿ ಸಂಘ, ಬೀದರ್.